Sugriva
ಸುಗ್ರೀವನಾ? ಇದು ಸ್ವಲ್ಪ ಕೋಪ ಜಾಸ್ತಿ ಅಲ್ಲ ಇದಕ್ಕೆ. ಅದು ಕರಡಿ ಕ್ಯಾಪ್ಚರಲ್ಲಿ.
ಮಾಡಬೇಕಲ್ಲ.
ಸೊ ಇದು ಕೂಡ ಫೈಟ್ ಮಾಡ್ದ ಸ್ವಲ್ಪ ಹೊತ್ತು ಅಲ್ವಾ? ಹಾಯ್, ನಮಸ್ಕಾರ, ನಾನು ನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, Sugriva one of the kumki elephant ಹಾಗೆ one of the Dasara elephant. ಇವು ನೋಡೋದಕ್ಕೆ ಅಜಾನುಬಾಹು, ವಯಸ್ಸು ತುಂಬ ಕಡಿಮೆ ಇದೆ. ಸೊ ಇವನನ್ನ ನೋಡಿದ್ದಾಗ ನನಗೆ ಅನ್ಸಿದ್ದೇನು ಅಂತಂದ್ರೆ, ನಮ್ಮ ಅಭಿಮನ್ಯುವಿನ ಸ್ಥಾನವನ್ನ ಇವನು ತುಂಬ್ತಾನೆ ಅಂತ. ಇದಕ್ಕೆ ಕಾರಣ ಏನು ಅಂತಂದ್ರೆ, ಅಭಿಮನ್ಯುಗೆ ಈಗ ಐವತ್ತೆಂಟು ವರ್ಷ, ಅರವತ್ತು ವರ್ಷ ಆಗಿದಾದ್ಮೇಲೆ ಅವನು ತನ್ನ ಸೇವೆಯಿಂದ ನಿವೃತ್ತಿ ಆಗ್ತಾನೆ. ಇಲ್ಲಿ ಅಭಿಮನ್ಯು ಅಟ್ ಪ್ರೆಸೆಂಟ್ ಎರಡು ರೋಲನ್ನ ಪ್ಲೇ ಮಾಡ್ತಾ ಇದ್ದಾನೆ. ಸೊ ಒಂದು ಕುಮ್ಕಿ ಆನೆಯಾಗಿ, ಮತ್ತೊಂದು ಅಂಬಾರಿ ಆನೆಯಾಗಿ. ಇಲ್ಲಿ ಅಂಬಾರಿ ಆನೆ ಅಂತ ನಾವು ನೋಡೋದಾದ್ರೆ ಅಭಿಮನ್ಯುವಿನ ಸ್ಥಾನವನ್ನು ತುಂಬಲಿಕ್ಕೆ ಸೊ ಮಹೇಂದ್ರ ಇದ್ದಾನೆ, ಧನಂಜಯ ಇದ್ದಾನೆ. ಇನ್ನೊಂದು ಐದು ವರ್ಷ ಹೋದ್ಮೇಲೆ ಸೊ ನಮ್ಮ ಭೀಮ ಕೂಡ ಆ ಲಿಸ್ಟಲ್ಲಿ ಇರ್ತಾನೆ. ಹಾಗಾದ್ರೆ ಈ ಒಂದು ಕುಮ್ಕಿ ಆನೆಗಳ ಸಾಲಿನಲ್ಲಿ ಅಭಿಮನ್ಯುವಿನ ಸ್ಥಾನವನ್ನ ತುಂಬತಕ್ಕಂಥ ಆನೆ ಸದ್ಯಕ್ಕೆ ಇದ್ರೆ ನನಗೆ ಅನ್ಸಿದ ಪ್ರಕಾರ Sugriva ಮಾತ್ರ. ಸ್ನೇಹಿತರೆ, ಒಂದು ವಿಷಯ ಹೇಳ್ತೀನಿ, ಅಭಿಮನ್ಯು ಆಗಿರ್ಬೋದು, ನಮ್ಮ ಅರ್ಜುನ ಆಗಿರ್ಬೋದು, ಸೊ ಇವರ ಪ್ಲೇಸನ್ನ ಯಾವ ಆನೆಯೂ ಸಹ ತುಂಬಲಿಕ್ಕೆ ಸಾಧ್ಯವಿಲ್ಲ. ಇವನ್ ಅದರ ಹತ್ತಿರ ಹತ್ತಿರ ಹೋಗೋದಕ್ಕೂ ಕೂಡ ಆಗೋದಿಲ್ಲ. ಆದರೂ ಕೂಡ ಪ್ರತಿಯೊಂದಕ್ಕೂ ಕೂಡ ಒಂದು ರೀಪ್ಲೇಸ್ಮೆಂಟ್ ಅನ್ನೋದು ಇದ್ದೇ ಇರುತ್ತೆ. ಸೊ ನನಗೆ ಅನ್ಸಿದೇನು ಅಂತಂದ್ರೆ ಅಭಿಮನ್ಯು ಸ್ಥಾನಕ್ಕೆ Sugriva ಓಕೆ ಓಕೆ. ಹಾಗಾದ್ರೆ ಸೊ ಸುಗ್ರೀವನ ಬಗ್ಗೆ ನಾವು ನೋಡೋದಾದ್ರೆ ಸ್ನೇಹಿತರೆ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮಡಿಕೇರಿಯಲ್ಲಿ ಕ್ಯಾಪ್ಟನ್ ಅಭಿಮನ್ಯುವಿನ ನೇತೃತ್ವದಲ್ಲೇ ಸೊ ಇವನನ್ನ ಸೆರೆ ಹಿಡಿತಾರೆ. ಸೊ ಇವನ ಎತ್ತರ ಒಂಬತ್ತು ಅಡಿಯಿಂದ ಒಂದು ಒಂಬತ್ತು ಕಾಲು ಅಡಿ ಹೈಟ್ ಇದ್ದಾನೆ. ತೂಕ ಒಂದು ಐದ್ ಸಾವಿರದ ಮೂವತ್ತು ಕೆ ಜಿ ಇದ್ದಾನೆ ಕಳೆದ ದಸರಾದಲ್ಲಿ. ಸೊ ಈಗ ಆ ಒಂದು ವೆಯ್ಟ್ ಅನ್ನೋದು ಸ್ವಲ್ಪ ಕಡಿಮೆ ಆಗಿರ್ಬೋದು ಅಂತ ನನ್ನ ಅನಿಸಿಕೆ. ಸ್ನೇಹಿತರೆ, ಇಲ್ಲಿ Sugriva ನಾವು ಕೆಲವೊಂದು ವಿಡಿಯೋಗಳಲ್ಲಿ ನಾವು ನೋಡಿರ್ತೀವಿ. ಸೊ ಈ ಒಂದು ಕರಡಿ ಕ್ಯಾಪ್ಚರಿಂಗ್ ಟೈಮಲ್ಲಿ ಅಲ್ಲಿ Sugriva ಕರಡಿಗೆ ಸ್ವಲ್ಪ ಹೊತ್ತು ಮುಖ ಕೊಟ್ಟು ನಿಲ್ತಾನೆ. ಸೊ ನೆಕ್ಸ್ಟು ಸೈಡ್ ಆದ. ಸೊ ಸೈಡ್ ಆದ ಅಂತಂದ್ರೆ ಸುಗ್ರೀವನಿಗೆ ಭಯ ಆಗಿ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸೈಡ್ ಆಗಲಿಲ್ಲ. ಮೇ ಬಿ ಅಲ್ಲಿ ಮಾವುತರು ಅವನನ್ನ ಹಿಂದೆಗೆ ಕರೆದಿರ್ಬೋದು. ಸೊ ನಾನು ಕೇಳಿರೋ ಪ್ರಕಾರ ಏನು ಅಂತಂದ್ರೆ, Sugriva ತುಂಬಾ ಡೇರಿಂಗ್ ಆ್ಯಂಡ್ ಡ್ಯಾಶಿಂಗ್ ಇದ್ದಾನೆ. ಸೊ ಎದುರು ಎಷ್ಟೇ ದೊಡ್ಡ ಆನೆ ಬಂದರೂ ಕೂಡ ಮುಖ ಕೊಟ್ಟು ನಿಲ್ತಕ್ಕಂಥ ಒಂದು ಕೆಪಾಸಿಟಿ ಅನ್ನೋದು ಅವನಿಗಿದೆ. ಆದರೆ ಸ್ವಲ್ಪ ಏಜ್ ಅನ್ನೋದು ಇನ್ನೂ ತರ್ಟಿ ನೈನ್ ಫಾರ್ಟಿ ಇರೋದ್ರಿಂದ ಇನ್ನು ಅವನಿಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆದರೆ ಹಂಡ್ರೆಡ್ ಪರ್ಸೆಂಟ್ ಅವನು ಕೂಡ ಒಳ್ಳೆ ಕುಮ್ಕಿ ಆನೆ ಆಗ್ತಾನೆ. ಸೊ ಹೆವಿ ಆಗಿದ್ದಾನೆ, ಹೆವಿ ಪರ್ಸ್ನಾಲಿಟಿ, ತುಂಬ ಹೈಟ್ ಇದ್ದಾನೆ, ಹೈಟಿಗೆ ತಕ್ಕನಾಗೆ ದೇಹ ಇರೋದ್ರಿಂದ ಮೇ ಬಿ ಅಭಿಮನ್ಯುವಿನ ಸ್ಥಾನಕ್ಕೆ ಒಂದು ಸ್ವಲ್ಪ Sugriva ಇಲ್ಲಿ ಹೊಂದ್ಕೊಳ್ತಾನೆ ಅಂತ. ಸೊ ಯಾಕೆ ಅಂತಂದ್ರೆ ಇಲ್ಲಿ ಈಗ ಪ್ರಶಾಂತನಿಗೆ ನಾವು ನೋಡೋದಾದ್ರೆ ಪ್ರಶಾಂತನಿಗೀಗ ಐವತ್ನಾಲ್ಕು ವರ್ಷ. ಸೊ ಮ್ಯಾಕ್ಸಿಮಮ್ ಇನ್ನ ಕುಮ್ಕಿ ಕಾರ್ಯಾಚರಣೆಯಲ್ಲಿ ಹೋದ್ರೆ ಎಷ್ಟು ವರ್ಷ ಹೋಗ್ಬೋದು? ನಾಲ್ಕರಿಂದ ಐದು ವರ್ಷ ಹೋಗ್ಬೋದು. ಆಮೇಲೆ ಯಾರು? ಸೊ ಇಲ್ಲಿ ನಮಗೆ ಧನಂಜಯ ಮತ್ತೆ ಮಹೇಂದ್ರ ಇರ್ತಾರೆ. ಸೊ ಇವ್ರಿಬ್ಬರಲ್ಲಿ ಯಾರಾದ್ರೂ ಕೂಡ ಅಂಬಾರಿಯನ್ನ ಒಬ್ರು ಒತ್ತು ಸಾಗೇ ಸಾಕ್ತಾರೆ. ಸೊ ಇವುಗಳಿಗೆ ಅಷ್ಟೊಂದು ರಿಸ್ಕ್ ಅನ್ನ ಕೊಡೋದಕ್ಕಾಗೋದಿಲ್ಲ. ಸೊ ಆಗ ಏನಾಗ್ಬೋದು? ಸೊ ಇಲ್ಲಿ ನಮ್ಮ ಸುಗ್ರೀವನನ್ನೇ ಅದು ಟೀಮ್ನ ಒಂದು ಕ್ಯಾಪ್ಟನ್ ಮಾಡ್ಬೇಕಾಗ್ತದೆ. ಇಲ್ಲಿ ನೀವು ಒಂದು ಕ್ವಶನ್ ಮಾಡ್ಬೋದು, ಹೆಂಗೋ ನಮ್ಮ ಕರಡಿ ಇದ್ದಾನಲ್ವಾ, ಸೊ ಅವನನ್ನ ನಾವು ಕುಮ್ಕಿಗೆ ಕಳಿಸ್ತೀವಿ ಅಂತ. ಆ್ಯಕ್ಚುಲಿ ವಿಷಯ ಏನು ಅಂತಂದ್ರೆ, ಈಗ ಕ್ಯಾಪ್ಚರಿಂಗ್ ಟೈಮಲ್ಲಿ ಮೌಂಟೇನ್ ಆಗಿರ್ಬೋದು ಸ್ವಲ್ಪ ಸ್ಟ್ರಾಂಗ್ ಫೈಟ್ ಕೊಟ್ಟಿದ್ದ ಆನೆಗಳು, ಆದರೆ ಅವುಗಳಿಗೆ ಒಂದು ಮಿನಿಮಮ್ ಒಂದು ಫೈವ್ ಟು ಟೆನ್ ಇಯರ್ಸ್ ಆಗೋ ತನಕ ಯಾವುದೇ ಒಂದು ಕುಮ್ಕಿ ಕಾರ್ಯಾಚರಣೆಗೆ ಕಳಿಸೋದಿಲ್ಲ. ಸೇಮ್ ಅದೇ ಥರ ಇಲ್ಲಿ ಕರಡಿಗೂ ಕೂಡ ಆಗುತ್ತೆ. ಒಂದು ವೇಳೆ ಅವನು ಎರಡು ವರ್ಷ ಆಗಿದಾದ್ಮೇಲೆ ಕುಮ್ಕಿ ಕಾರ್ಯಾಚರಣೆಗೆ ಹೋದ್ರೂ ಕೂಡ ಅಲ್ಲಿ ಒಂದು ಆನೆ ಜೊತೆ ನೇರವಾಗಿ ಫೈಟ್ ಮಾಡೋದಕ್ಕೆ ಅವನಿಗೆ ಬಿಡೋದಿಲ್ಲ. ಈ ಒಂದು ಆನೆಯನ್ನ ಎಳಿತಕ್ಕಂಥ ಕೆಲಸ ಆಗಿರ್ಬೋದು, ಅಥವಾ ಈ ಒಂದು ಆನೆಗಳಿಗೆ ರೇಡಿಯೋ ಕಾಲರ್ ಹಾಕ್ಬೇಕಾದ್ರೆ ಆನೆ ಪಕ್ಕದಲ್ಲಿ ನಿಲ್ಸಿರ್ಬೋದು, ಅಥವಾ ಹಗ್ಗ ಕಟ್ಟಬೇಕಾದ್ರೆ ಆನೆಗಳ ಪಕ್ಕದಲ್ಲಿ ನಿಲ್ತಕ್ಕಂಥ ಕೆಲಸವನ್ನ ಸೊ ನಮ್ಮ ಕರಡಿಗೆ ಕೊಡ್ತಾರೆ. ಸೊ ಇಷ್ಟು ಬೇಗ ಕರಡಿಗೆ ಒಂದು ಆನೆ ಜೊತೆ ಫೈಟ್ ಮಾಡೋದಕ್ಕೆ ಬಿಡೋದಿಲ್ಲ. ಸೊ ಆ ರೀಸನ್ ಇಂದ ಸೊ ನನಗೆ ಅನ್ಸಿದೇನು ಅಂತಂದ್ರೆ, ಸುಗ್ರೀವನೇ ನಮ್ಮ ಮುಂದೆ ಇರ್ತಕ್ಕಂಥ ಭವಿಷ್ಯದ ಕುಮ್ಕಿ ಆನೆ. ಸೊ ನಮ್ಮ ಭೀಮನಿಗೆ ಇನ್ನೂ ವಯಸ್ಸು ಸಾಲದು, ಆಯ್ತಾ? ಹರ್ಷ ಹರ್ಷ ಇದ್ರೂ ಅಷ್ಟೊಂದು ಹೇಳ್ಕೊಳ್ಳೋ ರೀತಿಯಾಗಿ ಇಲ್ಲ. ಇನ್ನು ಪ್ರಶಾಂತ ಪ್ರಶಾಂತನಿಗೆ ಏಜ್ ಆಗುತ್ತೆ ಆ ಟೈಮ್ಗೆ. ಸೊ ಮತ್ತೆ ಯಾರು ಅಂತಕ್ಕಂಥದ್ದೇ ಸೊ ಇರ್ತಕ್ಕಂಥ ಒಂದು ಪ್ರಶ್ನೆ ಸ್ನೇಹಿತರೆ. ಅದೇನಾದ್ರೂ ಆಗಲಿ, ನಮ್ಮ Sugriva ಕೂಡ ತುಂಬ ಒಳ್ಳೆ ಕೆಲಸಗಾರ. ಸೊ ಹೇಳಿದ ಕೆಲಸ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾನೆ, ಹಾಗೆ ತುಂಬ ಧೈರ್ಯ ಇದೆ. ಸೊ ಅದ್ರ ಜೊತೆಗೆ ಮಾವುತರು ಸ್ವಲ್ಪ ಅದಕ್ಕೆ ಸಪೋರ್ಟ್ ಮಾಡಿದ್ರೆ hundred percent he will be the best kumki elephant in future ಅಂತ ಹೇಳ್ತಾ, ಆ ದೇವರು ನಮ್ಮ ಸುಗ್ರೀವನಿಗೆ ಒಳ್ಳೆಯ ಆರೋಗ್ಯ, ಆಯಸ್ಸು, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಒನ್ಸ್ ಅಗೇನ್ ಸೊ ನಮ್ಮ ಸುಗ್ರೀವನಿಗೆ ನಮ್ಮ ದಸರಾಗೆ ಸ್ವಾಗತ ಕೋರ್ತಾ ಇಲ್ಲಿಗೆ ಈ ಒಂದು ಸಣ್ಣ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. Thank you.